ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸಾವುಕಾರ, ಇವತ್ತು ಎದ್ದು ಕೂಡಲೇ ಯಾವ ಮಗನ ಮೋತಿ ನೋಡಿದ್ರು ಯಾಂಬಲ್ರಿ, ಒಂದು ಸುಂದರವಾದ ಹೆಣ್ಣ ಕಾಣಲಿಲ್ಲಲ್ರಿ.
ಶೆಟ್ಟಿ, ಇವತ್ತು ಯಾವ್ದಾದ್ರು ನಮ್ಮ ತೋಟಕ್ಕೆ ಹೆಣ್ಣು ಬಂದಿರಲೇಬೇಕಲ್ಲ, ಅಲ್ಲಿ ಹೋಗಿ ನೋಡಿದ ತೊಡೆ ಹೋಗೋಣ.
ಸಾವುಕಾರ, ನಮಗೇನ್ ಬೇಡ್ರಿ, ನಡಿತೈತಿ. ನಮಗೆಲ್ಲ ವಯಸ್ಸೈತಿ, ನಮಗೆಲ್ಲ ಈಗ ನಾಟಕ ಚೇಬಲ್ ಹೇಳಕತ್ತಾವ. ನಿಮ್ಮದ್ ನೋಡ್ರಿ, ಒಳ್ಳೆ ವಯಸ್ಸಿನ್ಯಾಗ ಬರ್ ಹರಿದಾಗ ಅವರೊಬ್ರ ಸಪ್ನಾದೇವಿ ಜನ್ಮ ಕೊಟ್ಟ ಜೀವ ಬಿಟ್ರ.
ಶೆಟ್ಟಿ, ಅವಳಿಲ್ಲವಾದ್ರೇನೋ ನನಗೆ ಯಾವ ತೊಂದರೆ ಇಲ್ಲ. ಯಾಕೆಂದ್ರೆ ಈ ಪಾಳೆಗಾರನ ಮನ ಬಯಸಿದಾಗ ಸಾವಿರಾರು ಹೆಣ್ಣುಗಳು ಬಂದು ಈ ಪಾಳೆಗಾರನ ತೋಳ ತಕ್ಕೆಯಲ್ಲಿ ಬಿಗಿದೊಪ್ಪಿಕೊಳ್ಳುತ್ತಾರೆ ಅಂದಾಗ ನನಗೆ ಯಾವುದು ಚಿಂತೆ ಇಲ್ಲ. ನಡೆ ಹೋಗೋಣ.
ಸಾವುಕಾರ, ಯಾವುದೋ ಒಂದು ಹಕ್ಕಿ ಬರಾಕತ್ತೈತಿ ಈ ಕಡೆನ, ಅದನ್ನ ಗುರಿ ಎತ್ತ ಪಟ್ ನಿಮ್ ಬಲ್ಯಾಗ ಕೆಡ್ಕೊಂಡ್ ಬಿಡ್ರಿ.
ಯಾರು ನೀನು?
ನಾನು ಯಾರಾದ್ರೆ ನಿಮ್ಗೆ ಯಾಕೆ? ನಾನು ಯಾರಾದ್ರೆ ನಿಮ್ಗೆ ಯಾಕೆ?
ಈ ಪಾಳೆಗಾರ ಕಣ್ಣಿಟ್ಟರೆ ಖತರ್ನಾಕ್ ರಸಿಕ, ಕೇಳಿಸರೆ ಕಾಳಿಂಗ ಸರ್ಪ. ಅಂತೂ ಪ್ರಾಣವನ್ನು ಪಣಕ್ಕಿಟ್ಟಾದರೂ ಹಠ ಬಿಡುವನಲ್ಲ ಈ ಚಂದಕ ಮಲ್ಲ. ಶೆಟ್ಟಿ, ನೀನು ಯಾರೆಂಬುದನ್ನು ಮೊದಲು ಮುಂದೆ ಹೋಗಿ ವಿಚಾರಿಸು, ನಂತರ ನಾನು ನೋಡಿಕೊಳ್ಳುತ್ತೇನೆ.
ಈ ಪುಕ್ಸಿಟ್ಟೆ ನಮ್ಮನೆಗೆ ಬಂದದಲ್ವಾ?
ಸಾವುಕಾರ
ಇಂಥ ನಾಯಕ ಕೇಳುತ್ತ
ಸಾವುಕಾರ, ನನಗೆ ಯಾಕೋ ಹೆದರಿಕೆ ಬರ ಆಯ್ತು, ನೀವಂದ್ ಹೇಳಿ ಅಪ್ಪ.
ಇವ್ ನಮ್ಮನೆಗೆ ಬಂದು ಪುಕ್ಸಿಟ್ಟಲ್ವಾ? ಇಂಥ ನಾಲಾಯಕ್ ಮನುಷ್ಯನ ಈತ. ಛೀ!
ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಅದನ್ನೆಲ್ಲ ಬಗೆಹರ್ಸಾಕ ಅದೇನಲ್ಲೇನ್ರಿ.
ಏನ್ರಿ ಅದು ಬಗೆಹರಿಸೋದು?
ನಮ್ಮ ಸಾವ್ಕಾರ ಹೇಳ್ತಾರ ತಗೋರಿ. ಸಾವ್ಕಾರ ನೀವೇ ಹೇಳ್ಬಿಡ್ರಿ.
ಶೆಟ್ಟಿ, ಹೇಳುವುದೇನಿದೆ ಶೆಟ್ಟಿ, ಹೇಳುವುದೇನಿದೆ? ಈ ದುರ್ಗಪುರದಲ್ಲಿ ಯಾರಪ್ಪನ ಭಯವಿಲ್ಲ ಈ ಹುಲಿಗೆ. ನೋಡು ಗಂಗಾ, ಈಗಾಗಲೇ ನೀನು ಹತ್ತು ಮಕ್ಕಳನ್ನು ಕಳೆದುಕೊಂಡು ದುಃಖದಲ್ಲಿದ್ದೀಯಾ. ಆ ದುಃಖದಿಂದ ವಿಮುಕ್ತಿ ಹೊಂದಬೇಕಾದರೆ ಈ ಪಾಳೆಗಾರನ ಸ್ನೇಹ ಬಯಸಲು ನಾನು ನಿನ್ನ ಅರಮನೆಯಂತೆ ರಾಣಿಯಾಗಿ ನೋಡಿಕೊಳ್ಳುತ್ತೇನೆ ಗಂಗಾ, ನೋಡಿಕೊಳ್ತೇನೆ.
ಸಾವುಕಾರ, ಬಾಯಿ ಬಿಗಿ ಹಿಡಿದು ಮಾತಾಡಿ. ನೀವು ಮಾತಾಡ್ತಾ ಇರೋ ರೀತಿ ಒಳ್ಳೇದಲ್ಲ.
ಗಂಗಾ, ಯಾವುದು ಒಳ್ಳೆಯದು ಯಾವುದು ಕೆಟ್ಟಂತ ಈ ಪಾಳೆಗಾರನಿಗೆ ಚೆನ್ನಾಗಿ ಗೊತ್ತು ಗಂಗಾ, ಪಾಳೆಗಾರನಿಗೆ ಚೆನ್ನಾಗಿ ಗೊತ್ತು. ಈ ಪಾಳೆಗಾರ ಒಂದೇ ಒಂದು ಸಾರಿ ಮನಸ್ಸು ಮಾಡಿದ್ರೆ ಮುಗೀತು, ಒಲಿದು ಬಂದರೆ ಸುಖಪಟ್ಟು ಸಂತೋಷ ಪಟ್ಟು ಕಳಿಸುತ್ತೇನೆ. ಒಂದು ವೇಳೆ ಒಲಿದಿದ್ದರೆ ಹೊತ್ತು ಒದ್ದೊಯ್ದು ಸುಖಪಟ್ಟು ನಿನ್ನ ಶವವನ್ನು ಸ್ಮಶಾನಕ್ಕೆ ಪಾರ್ಸಲ್ ಮಾಡುತ್ತಾನೆ. ಈ ಕೃತ್ಯವನ್ನು ಆ ಹರಿಬ್ರಹ್ಮ ಬ್ರಹ್ಮಾದಿಗಳು ತಪ್ಪಿಸಲು ಸಾಧ್ಯವಿಲ್ಲ ಗಂಗೆ, ತಪ್ಪಿಸಲು ಸಾಧ್ಯವಿಲ್ಲ.
ನಮ್ಮ ಸಾವ್ಕಾರನ ವಾಕ್ಯ ಅಂದ್ರೆ ದೇವ್ರ ವಾಕ್ಯ ಇದ್ದಂಗ್ರಿ. ನಿಮಗ್ ತಿಳಿಯಕಿಲ್ಲ, ಸುಮ್ಮನೆ ನಾವು ಒಪ್ಕೊಂಡು ಬಿಡ್ರಿ. ನಿಮ್ಮಂತವ್ರ ಕೈ ಹಿಡಿಯವ್ರ ಯಾರೂ ಇಲ್ಲ.
ರೇ, ತುತ್ತು ಕೂಳಿಗಾಗಿ ಇಂಥ ಶ್ರೀಮಂತರ ಬೆನ್ನತ್ತಿರೋ ನಾಯಿ ನೀನು. ಅಷ್ಟೇ ಇವನ್ ಮೇಲೆ ಪ್ರೀತಿ ಇದ್ರೆ ಮನೇಲಿ ನಿನ್ ಮಗಳಿತ್ತು ಅಂದ್ರೆ ತಂದು ಹಾಕಿ ಸಂತೋಷ ಪಡು. ಒಲಿದರೆ ಮಾತ್ರ ನಾರಿ, ಒಲ್ಲದಿದ್ದರೆ ನಿನ್ನಂತ ಪ್ರಾಣಿಗಳನ್ನು ಪ್ರಾಣ ತೆಗೆಯುವ ಹೆಮ್ಮಾರಿ.
ಗಂಗಾ, ನನ್ನನ್ನು ನೋಡ್ತೀನಿ ನಿಂತಾರೆ ಗಂಗಾ, ನಾನು ನೋಡ್ತೀನಿ ನಿಂತಾರೆ ಗಂಗಾ, ಗಂಗಾ ನೀನು ನೋಡ್ತೀನಿ ನಿಂತಾರೆ. ಹುಟ್ ನೋಡು ಗಂಗಾ, ಈಗ ನೀನು ನೊಂದಿದ್ದೀಯಾ ಗಂಗಾ, ನೋಡು ಈಗ ನೀನು ನೊಂದಿದ್ಯಾ. ಹುಟ್ಟಿರುವ ಸೂರ್ಯ ಚಂದ್ರನಿಗೂ ಅಂತವಿದೆ, ಹೊಟ್ಟಿ ಉರಿಯುತ್ತಿರುವ ಬೆಂಕಿಗೂ ಸಹ ಅಂತವಿದೆ, ಧಾರಾಕಾರವ ಬೀಸುವ ಗಾಳಿಗೂ ಅಂತ್ಯವಿದೆ. ಆದರೆ ಈ ಪಾಳೆಗಾರರ ಕಾಮದೇಶಕ್ಕೆ ಅಂತ್ಯವಿಲ್ಲ. ಬಾರ್ಲೇ ಗಂಗೆ,
ಏ ಸಾವುಕಾರ, ಈ ವಿಷಯ ನನ್ನ ಗಂಡಂಗ್ ಗೊತ್ತಾಯ್ತು ಅಂದ್ರೆ ನಿನ್ನ ರುಂಡವನ್ನು ಮುಂಡದಿಂದ ತೆಗೆದು ಊರಾಕ್ಸಿ ಬಂದು ನೇತಾಕ್ತಾರೆ ಜೋಕೆ.
ಗಂಗೆ, ಈ ಮುದಿ ಗಂಗಂದ ನನಗೆ ಎಚ್ಚರಿಕೆ ಗಂಗಾ. ಈಗಾಗಲೇ ಹೂವನು ಅವನ ಸ್ಥಿತಿಗೆ ಹಾಡವೇ ಮಂಗಳ.
ಏ, ಸಿಕ್ ಸಿಕ್ಕವ್ರಿಗೋಸ್ಕರ ಸೆರಗಾಕ ಹೇಸಿ ಎಣ್ಣಲ್ಲ ಕಣ ನಾನು.
ನೀವು ಹ್ಞೂ ಅನ್ರಿ ಸಾವ್ಕಾರ, ಆ ಮುದಿಯನ್ನ ಭೂಮಿಯಾಗಿನ ಮ್ಯಾಲಕ್ಕೆ ಎತ್ತಿ ಬಿಡ್ತೇವ್ರಿ.
ಗಂಗಾ, ಈ ಅರಣ್ಯದಲ್ಲಿ ಯಾರು ಬರೋದಿಲ್ಲ, ಯಾರು ಬಂದರೂ ಸಹ ಪಾಳಗಾರನಿಗೆ ತಂಡಿಗೆ ಬರೋದಿಲ್ಲ. ಗಂಗಾ, ನೀನು ನನ್ನನ್ನು ಬಿಗಿದಪ್ಪಿಕೊಂಡರೆ ನಾನು ನನ್ನ ಅರಮನೆಯಟ್ಟು ನಿನ್ನ ಪೂಜಿಸುತ್ತೇನೆ ಗಂಗಾ.
ನೋಡು, ನಿನ್ನಂತ ಕಾಮದ ಕುನ್ನಿಗಳನ್ನು ನಾಶ ಮಾಡೋದಕ್ಕೇನೆ ಪ್ರತಿ ಒಂದು ಊರಲ್ಲೂ ಒಂದೊಂದು ಮನೆಯಲ್ಲೂ ನಿಮ್ಮಂತವ್ರನ್ನ ಸಂಹಾರ ಮಾಡೋದಕ್ಕೋಸ್ಕರ ಒಂದೊಂದು ಮನೆಯಲ್ಲೂ ರಾಯಣ್ಣನಂತವ್ರು ಹುಟ್ಟು ಬರ್ತಾರೆ ಕಣೋ.
ಲೇ ಗಂಗೆ, ಲೇ ಗಂಗೆ, ಹೇಳ್ರಿ ಯಾರ ಈ ಪಾಳೆಗಾರಗೆ ಎಷ್ಟೊಂದು ಯಾವ ಹೊಲಸು ಹಾಲ್ಗಿತ್ತಿ ಹೆಣ್ಣೆ. ಈ ಪೆಟ್ಟು ಮಾಯವಾಗಬೇಕಾದರೆ ಈಗಿಂದ ಈಗಲೇ ನನಗೆ ಸುಖ ಕೊಟ್ಟು ಹೋಗು, ಇಲ್ಲದಿದ್ದರೆ ನಿನ್ನನ್ನು ನಿನಗೆ ಬಲಾತ್ಕಾರವೇ ಸರಿಯಾದ ಮಾರ್ಗ.
ನೋಡು, ಒಂದ್ ವೇಳೆ ನೀ ಏನಾದ್ರು ನನ್ ಮುಟ್ಟದ ಅಂತಂದ್ರೆ ಇಲ್ಲಿ ಕುಂತಂತ ಜನ ನಿನ್ನನ್ನ ಇಹಲೋಕಕ್ಕೆ ಸಾಗಿಸ್ತಾರೆ. ಎಚ್ಚರ.
ಗಂಗಾ, ಈ ಅರಣ್ಯದಲ್ಲಿ ಯಾರು ಬರೋದಿಲ್ಲ, ಯಾರು ಬಂದ್ರು ಸಹ ಈ ಪಾಳೆಗಾರನ ತಂಟೆಗೆ ಯಾರು ಬರೋದಿಲ್ಲ. ಆದಷ್ಟು ಬೇಗನೆ ಬಂದು ನನ್ನನ್ನು ಬಿಗಿದಪ್ಪಿಕೋ ಬಂದ, ನನ್ನನ್ನು ಬಿಗಿದಪ್ಪಿಕೋ ಬಂದ.
ನೋಡು, ಕೊನೆಯ ಸಾರಿ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಇಲ್ಲೇ ನಿಲ್ಸಿ ಮರ್ಯಾದೆಯಿಂದ ಹೋದ್ರೆ ಸರಿ.
ಆ ಗಂಗಾ, ನಿನ್ನನ್ನು ನೋಡ್ತಾ ನಿಂತರೆ ನನ್ನ ಕಾಮದ ಉದ್ರೇಕ ಮತ್ತೆ ಅಧಿಕವಾಗುತ್ತದೆ. ಈ ನಿನ್ನ ತುಂಬಿದ ದೇಹವನ್ನು ಅಪ್ಪಿ ಮುದ್ದಾಡಿ ಬಂತ ಭಾಸವಾಗುತ್ತದೆ ಗಂಗಾ. ಈ ನಿನ್ನ ರಸವತ್ತಾದ ಗಲ್ಲಗಳು ನನ್ನ ತುಟಿಯಿಂದ ನಿನ್ನ ತುಟಿಗೆ ಚುಂಬಿಸಿಕೊಳ್ಳುವ ದಾರಿ ಕಾಯುತ್ತದೆ ಗಂಗಾ. ಬಾರಲೇ ಗಂಗೆ.
ಏ ಸಾವ್ಕಾರ, ಒಂದೇ ಒಂದು ಏಟಿಗೆ ಸರದು ನಿಂತಿದ್ಯಾ? ಇನ್ನು ಒಂದ್ ಸ್ವಲ್ಪ ಇಲ್ಲೇ ನಿಂತಿದ್ದೆ ಆಯ್ತು ಅಂದ್ರೆ ಕುಂತಂತ ಜನ ನಿನ್ನ ಪ್ರಾಣ ತೆಗಿತಾರೆ. ಸುಮ್ನೆ ಮರ್ಯಾದೆಯಿಂದ ಇಲ್ಲಿಂದ ಹೊರ್ಟೋಗು.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಮಯ ವ್ಯರ್ಥಗೆ ಬೇಡ. ಬಂದು ಬೇಗನೆ ಬಿಗಿದಪ್ಪಿಕೊಬ್ಬ ಈ ನಲ್ಲನ ಬಲಿಷ್ಠ ದೇಹವನ್ನು. ಪೆಟ್ಟು ಕೊಟ್ಟ ಹೆಣ್ಣನ್ನು ಬಿಟ್ಟು ಹೋಗುವ ನಾನು ಈ ಪಾಳಗಾರ ಚರಿತ್ರೆಗಳ ಬಗ್ಗೆ ಬಂಗಿ ಪ್ರಯತ್ನ ಪಟ್ಟು ಬೀಸಿದ ಬಲೆಯಿಂದ ತಪ್ಪಿಸಿಕೊಂಡು ಬಂದ ಪಕ್ಷಿ ಅಂತೂ ನಾ ಪ್ರ ಬಾಣ ಹೂಡಿ ಗುರಿಯಿಟ್ಟು ಹೊಡಿಬೇಕ ಪಕ್ಷಿ ತಾನಾಗೆ ಬಾಳೆಗಾರನ ಪಾಣ ತುದಿಗೆ ಬಂದು ತಾಗಿದೆ ಅಂದಾಗ ಈ ಪಾಳೆಗಾರರ ಕಾಮರಿಗೆ ಅಂತವೇ ಇಲ್ಲ. ಬಾರ್ಲೇ ಗಂಗೆ,
ಎಲ್ಲೋ ಪಾಪಿ, ನನ್ನ ಈ ಸ್ಥಿತಿಗೆ ತಂದ ನಿನ್ನ ನಿನ್ನ ತಾಯಿ ಅದೆಷ್ಟು ರಕ್ತ ಕೆತ್ತಿರ್ಬೇಕು ಆ ಸೋಳೆ.
ಲೇ ಗಂಗೆ, ನನ್ನ ತಾಯಿಗೆ ಸುಳ್ಳೆಂದ ಹೊರತು ಹಾದುಗಿತ್ತಿ ಹೆಣ್ಣು ಶೆಟ್ಟಿ, ಯಾರು ಕೊಂದರೆ ವಿಷ್ಣು?
ಅಮ್ಮ, ಇಲ್ಲ, ನಾನಿಲ್ಲಿ ಸಾಯ್ಬಾರ್ದು. ನಾನಿಲ್ಲಿ ಸತ್ತು ಬಿಟ್ರೆ ಸತ್ಯನ ನನ್ನ ಜೊತೆನೆ ಸತ್ತ ಬಿಡುತ್ತೆ. ಇಲ್ಲ, ನಾನು ಈ ವಿಷಯನ ನನ್ನ ಗಂಡನಿಗೆ ತಿಳಿಸಿ ಇಂಥವ್ರನ್ನ ಸಾಯೋದಕ್ಕೆ ಅಪ್ಪಣೆ ಕೊಟ್ಟು ನನ್ನ ಗಂಡನ ಮಡಿಲು ಕೂತು ಸಂತೋಷ ಪ್ರಾಣ ಬಿಡ್ಬೇಕು. ಇಲ್ಲ, ನಾನ್ ಸಾಯ್ಬಾರ್ದು ಅಮ್ಮ.